ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್ಪೂತ್.
Vijayapura ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಬಡ ಮಕ್ಕಳಿಗೆ ಅನ್ನ ಪ್ರಸಾದ ವಿತರಿಸುವ ಮೂಲಕ ಆಚರಿಸಿದ ವಿಕ್ರಮ್ gaykwad ಹಾಗೂ ಕಾರ್ಯಕರ್ತರು. ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರವರು ಮುಂದಿನ ಮುಖ್ಯಮಂತ್ರಿಯಾಗಲಿ ಎಂದು ಬಡ ಮಕ್ಕಳಿಗೆ ಅನ್ನ ಪ್ರಸಾದ ವಿತರಿಸಿ ಹುಟ್ಟುಹಬ್ಬ ಆಚರಿಸಿದ ವಿಕ್ರಮ್ gaykwad. ಈ ಸಂದರ್ಭದಲ್ಲಿ ವಿಕ್ರಮ್ gaykwad, ಬಾಬು ಶಿರ್ಷಾಡ್, ಶರಣು ಕಾಕಂಡಕಿ, ಅಶೋಕ್ ಬೆಲ್ಲದ್, ರಾಜಶೇಖರ್ ಭಜಂತ್ರಿ, ರಮೇಶ್ ಪಡಸಲಗಿ, ಬಸವರಾಜ್ ಗೊಳಸಂಗಿ, ಅಮಿತ್ ಗರುಡ್ಕರ್, ನಾಗರಾಜ್, ಯಲ್ಲಪ್ಪ ಹಂಜಗಿ, ಕೃಷ್ಣ ಚವ್ಹಾಣ್ ಮೇಡಂ ವ್ಯವಸ್ಥಾಪಕರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾಜಿ ಕೇಂದ್ರ ಮಂತ್ರಿರಾದ ಹಾಗೂ ಬಿಜಾಪುರ ನಗರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ಅರವತ್ ಅರವತ್ತನೇ ಹುಟ್ಟಿದ ಹಬ್ಬ ಅಂಗವಾಗಿ ಇವತ್ತು ನಾವು ಈ ಸಣ್ಣ ಮಕ್ಕಳ ಆಶ್ರಮದಲ್ಲಿ ಬಂದು ನಾವು ಅನ್ನ ಪ್ರಸಾದವನ್ನು ಹಂಚುತ್ತೇವೆ. ಈಗ ಈ ಕಾರ್ಯಕ್ರಮ ಮುಂಜಾನೆ ಇತ್ತು, ಆದರೆ ಅವ್ರ ಪಾಪ ಸ್ಕೂಲಿಗೆ ಟೈಮ್ ಆಗಿದ ಕೂಡಲೇ ನಾವು ಈ ಕಾರ್ಯಕ್ರಮ ಸಂಜೆ ಸಾಯಂಕಾಲ ಇಟ್ಕೊಂಡಿದ್ದೇವೆ. ಈಗ ಸಾಯಂಕಾಲ ಇವರಿಗೆ ಅನ್ನ ಪ್ರಸಾದ ಕೊಟ್ಟು ಈಗ ಇಲ್ಲಿ ನಮ್ಮ ಬಂದಂಥ ಲೀಡರ್ಗಳು ಇಲ್ಲಿ ಬಂದಿದ್ದಾರೆ, ಅವರಿಂದ ಈ ಸಣ್ಣ ಮಕ್ಕಳಿಗೂ ನಾವು ಆಶೀರ್ವಾದನು ಕೊಡುತ್ತೇವೆ ಹಾಗೂ ಇವರು ಮುಂದೆ ಎಜುಕೇಶನ್ದಾಗ ಮುಂದೆ ಹೋಗ್ಬೇಕಂತ ನಾವು ದೇವ್ರಿಗೆ ಬೇಡ್ಕೋತಿದ್ದೇವೆ. ಮತ್ತು ಇನ್ನೊಂದಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ರಾಜಕೀಯದಾಗಿದ್ದಾರೆ. ಇವತ್ತು ಅವ್ರು ಹುಟ್ಟು ಹುಟ್ಟಿದ ಹಬ್ಬ ಅಂಗವಾಗಿ ಇವತ್ತೇನು ಅನ್ನ ಪ್ರಸಾದ ನಾವೇನು ದಾನವನ್ನು ಮಾಡ್ತೇವೆ ಇಲ್ಲ, ಅದಕ್ಕೆ ಈ ಮಕ್ಕಳ ಆಶೀರ್ವಾದ ಭವಿಷ್ಯನಲ್ಲಿ ಬಸನಗೌಡರ ಪಾಟೀಲ್ ಯತ್ನಾಳ್ ಅವರು ಮುಂದೆ ಮುಖ್ಯಮಂತ್ರಿ ಆಗ್ಲಿ ರಾಜಕೀಯದಾಗ ಹಾಗೂ ನಮ್ಮಂತರ ಲೀಡರ್ ಮಂದಿಗೂ ಬೆಳೆಸಲಿ. ಆ ಉದ್ದೇಶ ಒಂದು ದೇವರಿಗೆ ನಾವೊಂದು ಇದು ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ.
ಈ ಶುಭ ಸಂಜೆಯ ಕಾರ್ಯಕ್ರಮದ ಭಾಗಿಯಾಗಿರುವಂಥ ತಮ್ಮೆಲ್ಲರಿಗೂ ಮುದ್ದು ಮಕ್ಕಳಿಗೂ ಸ್ವಾಗತವನ್ನು ಮಾಡುತ್ತಾ, ಇವತ್ತಿನ ಈ ಕಾರ್ಯಕ್ರಮ, ಈ ಶುಭ ಸಂಜೆಯ ಶುಭ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂಥ ನಮ್ಮೆಲ್ಲರ ನಮ್ಮೆಲ್ಲರ ನಾಯಕರು, ನಮ್ಮ ಬಿಜಾಪುರದ ಶಾಸಕ.
ಸನ್ಮಾನ್ಯ ಶ್ರೀ ಮಾಜಿ ಕೇಂದ್ರ ಮಂತ್ರಿರಾದ ಹಾಗೂ vijayapura ನಗರ್ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ದು ಅರವತ್ತನೇ ಹುಟ್ಟಿದ ಹಬ್ಬ ಆಚರಣೆಯನ್ನು ಈ ಬಡವ ಮಕ್ಕಳ ನಾವು ಅನ್ನಪ್ರಸಾದವನ್ನು ಹಂಚಿ ಅವ್ರದ್ದು ಹುಟ್ಟಿದ ಹಬ್ಬ ಇವತ್ತು ಇಲ್ಲಿ ನಾವು ಸೆಲೆಬ್ರೇಟೆಡ್ ಮಾಡಿದ್ದೇವೆ. ಇಲ್ಲಿ ಅಂದರೆ ಬಡವ್ರ ಮಕ್ಕಳದ ಒಂದು ಆಶೀರ್ವಾದ ಸಿಗಲಿ, ಭವಿಷ್ಯ ಗೌಡ್ರದ್ದು ಏನಿದೆಲ್ಲ ಸ್ವಲ್ಪ ರಾಜಕೀಯದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲತ್ತೈತಿ.
ಹ್ಞೂ ಹಾಂ
ಎಲ್ಲಿ ಒಂದು ಗೌಡ್ರು ಇನ್ನ ಉತ್ತರ ಕನ್ನಡದಾಗ ಹೆಸರಿದೆ, ಆಲ್ ಓವರ್ ಕರ್ನಾಟಕದಾಗ ಹೆಸರಾಗಿ ಒಂದು ಒಂದು ಉನ್ನತ ಹುದ್ದೆಗೆ ಹೋಗಿ ಮಿನಿಸ್ಟರ್ ಆಗಿ ಮುಂದೆ ಸಿ ಎಮ್ ಆಗಲಿ ಅನ್ಕೇಶಿ ನಾವು ದೇವ್ರ ಕಡೆ ಈ ಮಕ್ಕಳಿಗೆ ಅನ್ನಪ್ರಸಾದ ಮಾಡ್ಕೊಂಡು ಅವ್ರ ಆಶೀರ್ವಾದ ತೊಗೊಂಡು ಗೌಡ್ರ ಮುಂದೆ ಅವ್ರದ್ದು ಏನು ಭವಿಷ್ಯದಾಗ ನಾವು ಲೀಡ್ರ್ ಮಂದಿ ಅವ್ರ ಜೊತೆ ಬೆಳೀಲಿ, ಗೌಡ್ರು ಆದಷ್ಟು ಬೇಗನೆ ಒಂದು ಉನ್ನತ ಮಟ್ಟಕ್ಕೆ ಹೋಗಿ ದೇಶದ ಒಂದು ಹೆಸರು ತರಲಿ ಅನ್ನೋದು ವಿಚಾರದಿಂದ ನಾವು ಇಲ್ಲಿ ಅನ್ನಪ್ರಸಾದವನ್ನು ಹಾಕಿದ್ದೇವೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿಕ್ರಮ್ gaykwad. ನಾನು ಮೂವತ್ತ್ಮೂರು ವರ್ಷ ಆಯಿತು ಬಸನಗೌಡ್ರ ಪಾಟೀಲ್ ಯತ್ನಾಳ್ ಜೊತೆನೇ ಇದ್ದೇನೆ. ಗೌಡ್ರು ಏನಿದೆಯಲ್ಲ ಈಗ ರಾಜಕೀಯ ಭವಿಷ್ಯದಾಗಿ ಇನ್ನೂ ಮುಂದೆ ಬೆಳೀಲಿ, ಇದು ಒಂದು ಆಶೀರ್ವಾದ ಈ ಬಡವರು ಬರಲಿ ಅನ್ನೋದು ಆ ಲೆಕ್ಕಕ್ಕೆ ನಾವು ಇಲ್ಲಿ ಮಾಡಿದ್ದೇವೆ. ಹಾಗೆ ನಮ್ಮ ಕ ಫ್ರೆಂಡ್ ಸರ್ಕಲ್ಗಳು ಹೇಳಿದರು, ಏನಂದರೆ ಏನಪ್ಪ ನಡ್ರಿ ಇವತ್ತು ಎಲ್ಲಿ ಒಂದು ಸೆಲೆಬ್ರೇಟ್ ಮಾಡುಮ, ನಾವೊಂದು ಬೇಡ, ಎಲ್ಲಿ ಬಡವ್ರ ಮಕ್ಕಳು ಇದ್ದಾರೆ ಅನಾಥಾಶ್ರಮ ಇರಲಿ ಅಥವಾ ಯಾರು ಅವ್ರದ್ದು ಒಂದು ಪುಣ್ಯ ಸಿಗಲಿ, ಆ ಲೆಕ್ಕಕ್ಕೆ ನಾವು ಇಲ್ಲಿ ಮಾಡಿದ್ದೇವೆ. ಇದ್ರ ಮುಂದೆ ಹಿಂಗೆ ರಾಜಕೀಯದಾಗ ಗೌಡ್ರು ಬೆಳೀಲಿ, ನಾವು ಬೆಳೀಲಿ ಅವ್ರ ಜೊತೆಯಲ್ಲಿ, ಆ ಉದ್ದೇಶದಿಂದ ಇದಕ್ಕಿಂತ ದೊಡ್ಡ ಪ್ರಮಾಣದಾಗೂ ದೇವರು ನಮಗೆ ಮಾಡ್ಲಕ್ಕೆ ಒಂದು ಶಕ್ತಿಯನ್ನು ಕೊಡ್ಬೇಕು ಅನ್ನೋದು ಲೆಕ್ಕಕ್ಕೆ ನಾವು ಇಲ್ಲಿ ಬಂದಿದ್ದೇವೆ.
Okay sir.
ಈ ಶುಭ ಸಂಜೆಯಲ್ಲಿ ನಾವು ನಮ್ಮೆಲ್ಲರ ನಾಯಕರು, ಭಾರತೀಯ ಜನತಾ ಪಕ್ಷದ ನಾಯಕರು, ಬಿಜಾಪುರದ ಶಾಸಕರು ಮತ್ತು ಉತ್ತರ ಕರ್ನಾಟಕದ ಹುಲಿಯಾದಂಥ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಹುಟ್ಟುಹಬ್ಬವನ್ನು ನಾವು ಬೇರೆ ಎಲ್ಲಿ ಮಕ್ಕಳಿಗೆ ಏನು ಅನ್ನ ಪ್ರಸಾದ ಕೊಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಒಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಹುಟ್ಟುಹಬ್ಬವನ್ನು ನಮ್ಮ ಆತ್ಮೀಯ ಮಿತ್ರರು, ಜ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ ವಿಕ್ರಮ್ gaykwad ಅವರ ನಾಯಕತ್ವದಲ್ಲಿ ಇವತ್ತಿನ ಹುಪ್ಪು ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಮುಂದಿನ ಭವಿಷ್ಯದಲ್ಲಿ ಈ ದೇಶ ಕಂಡ, ಕರ್ನಾಟಕ ಕಂಡ ಧೀಮಂತ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾವು ಈ ಮಕ್ಕಳ ಆಶೀರ್ವಾದ ಮತ್ತು ನಮ್ಮೆಲ್ಲರ ಶುಭ ಹಾರೈಕೆ ಅವರಿಗೆ ಐತಿ. ಹೀಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಮತ್ತು ಉತ್ತರ ಕರ್ನಾಟಕದ ಮತ್ತು ಸಮಗ್ರ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಅವರು ಭವಿಷ್ಯದಲ್ಲಿ ಮಿಂಚಲಿ ಅಂಥೇಳಿ ಈ ಸಂದರ್ಭದಲ್ಲಿ ನಾವು ಅವರನ್ನು ಹಾರೈಸ್ತಾ ಇದ್ದೇವೆ. ಅಲ್ಲಿ ನಮ್ಮೆಲ್ಲರೂ ಆತ್ಮೀಯ ಮಿತ್ರರು, ನಮ್ಮೆಲ್ಲ ನಾಯಕರದ್ದು ಒಂದೇ ಒಂದು ಆಸೆ ಏನಪ್ಪ ಅಂದ್ರೆ, ಬರುವಂಥ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ಮತ್ತು ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಕರ್ನಾಟಕದ ಮುಖ್ಯಮಂತ್ರಿ ಆಗಲಿ ಅಂತೇಳಿ ನಾವೆಲ್ಲರೂ ಈ ಸಂದರ್ಭದಲ್ಲಿ ಅವರನ್ನು ಹಾರೈಸ್ತೇವೆ. ಮತ್ತು ಮುಂದೆ ಒಂದಿಲ್ಲ ಒಂದು ದಿವಸ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತೇಳಿ ನಮ್ಮೆಲ್ಲರ ಅಚಲ ನಂಬಿಕೆ ಐತಿ.
ನಮ್ಮ ಹೆಸರು ಸರ್?
ಬಾಬು ಸಕ್ಷಾರ್.
ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರ ಅರವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ನಾವೆಲ್ಲ ಗೆಳೆಯರ ಬಳಗ ಮತ್ತು ನಾವು B J P ಮುಖಂಡರು, ಹಿರಿಯರು ಎಲ್ಲರೂ ಸೇರಿ ಒಂದು ಅನ್ನ ಪ್ರಸಾದ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಹೀಗಾಗಿ ಅವರು ಎಲ್ಲ ಜನಸಾಮಾನ್ಯರಂತೆ ಜನಸಾಮಾನ್ಯರಾಗಿ ನಾಯಕರು ಭಾಳ ಎತ್ತರಕ್ಕೆ ಬೆಳೆದು ಇನ್ನೂ ಅನೇಕ ಅನೇಕ ಹುದ್ದೆಗಳನ್ನು ಅನುಭವಿಸಿ ರಾಜ್ಯದ ಮುಖ್ಯಮಂತ್ರಿ ಆಗಲಿ, ಇನ್ನೂ ಮತ್ತು ಎಲ್ಲ ಮುಖಂಡರನ್ನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಅವ್ರು ಮಾಡ್ತಾರೆ. ಯಾಕಂದರೆ ಅವ್ರು ಹಿಡಿದಂಥದ್ದು ಕೆಲಸ ಯಾವುದೂ ಬಿಟ್ಟವರಲ್ಲ ಯಾವತ್ತೂ ಕೂಡ. ಯಾಕಂದರೆ ವಿಧಾನಸೌಧದಲ್ಲಿ ಕೂಡ ನೀವು ಯಾರು ಕೂಡ ಅವ್ರ ಕೈ ಕಟ್ಟಿ ಹಾಕಿದ್ರು ಕೂಡ ಅವ್ರ ಕೈ ಯಾವತ್ತೂ ಕಟ್ಟಿಸ್ಕೊಳ್ಳೋದಿಲ್ಲ. ಅವರಿಂದ ಜನಸಂಖ್ಯೆ ಅಪಾರವಾದ ಜನಸಂಖ್ಯೆ ಐತಿ, ಅಪಾರವಾದ ಕಾರ್ಯಕರ್ತರದಾರ. ಉತ್ತರ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಬೆಳೆಸಲಿಕ್ಕೆ ಕಾರಣೀಭೂತರದಾರ. ಆದ್ರೆ ದಕ್ಷಿಣದವರು ನೀವೇನೋ ಆದಂಥ ಅವರು ಏನು ಕೈ ಹಿಡಿದು ನೀವು ಕಟ್ಟಿ ಹಾಕ್ಬೇಕಂತ ನೀವೇನು ವಿಚಾರ ಇಟ್ಟಿರಲ್ಲ, ಅದು ಎಂದಿಗೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಡಬಗ್ಗರಿಗೂ ನಗರದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಾರ್ಯಗಳನ್ನು ಕೆಲಸಗಳನ್ನು ಮಾಡ್ಕೊತ ಬಂದಾರ. ಆದ್ರೆ ನೀವು ಯಾರೇ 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 ಏನು ತಪ್ಪಿಸಿದ್ರು ಕೂಡ ಜನಸಾಮಾನ್ಯರು ಯಾರೂ ಮರೆಯಂಗಿಲ್ಲ ಅವ್ರನ್ನ. ಆ ಜನಸಾಮಾನ್ಯರನ್ನು ಕೂಡ ಅವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಡುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಮ್ಮ ಹೆಸರು ಸರ್?
ಶರಣು ಕಾಕಂಟಿ, B J P ಮುಖಂಡ, bijapur.